Hello, welcome back to my YouTube channel.
ಆಳೆ ಮಾಡಿದ್ಯಾ?
ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತು ನಾನು ಎಲ್ಲಿದ್ದೀನಿ ಗೊತ್ತಾ? ನನ್ನ ತಂಗಿ ಮನೆ ಭೀಮಸಂದ್ರದಲ್ಲಿದ್ದೀನಿ, ತುಮಕೂರು ಹತ್ರ ಇರೋ ಭೀಮಸಂದ್ರದಲ್ಲಿ. ಏನಕ್ಕಪ್ಪ ಅಂದರೆ ಸಿದ್ಧಗಂಗೆ ಜಾತ್ರೆ ನಡೀತಾ ಇದೆ ಅಲ್ವಾ? ಎಷ್ಟು ದಿನ ಪಲ್ಲವಿ ಅದು?
ಒಂದು ಇಪ್ಪತ್ತೊಂದು ದಿನ.
ಹಾಂ,
ಇಲ್ಲ, ಐವತ್ತು ರೂಪಾಯಿ ಇತ್ತು, ಅಲ್ಲಿ ಇಪ್ಪತ್ತು ರೂಪಾಯಿ.
ಹದಿನಾರರಿಂದ ಅನ್ಸುತ್ತಲ್ವಾ? ಹದಿನಾರನೇ ತಾರೀಕಿಂದ ಶುರುವಾಗಿರೋದು. ನಾನು ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು ಅಲ್ಲಿ ನೋಡೋಕ್ಕೆ. ಇಷ್ಟು ವರ್ಷದಲ್ಲಿ ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಸೊ ಹೋಗ್ಬೇಕು, ಅಲ್ಲಿ ಟೈಮ್ ಕೂಡ ಆಗೋಗೈತೆ. ಅದಕ್ಕೆ ಬರ್ರಿ ಬರ್ರಿ ಬೇಗ ಅಂತ ಹೇಳ್ತಾವ್ರೆ. ಅಲ್ಲಿಗೆ ಹೋ ಅಲ್ಲಿಗೆ ಹೋಗಿ ಅಲ್ಲಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಬನ್ನಿ ಇವಾಗ ಹೋಗೋಣ. ಹಾಯ್ ಮಾಡೆ. ಹ್ಞೂ, ಇವಳು ನನ್ನ ತಂಗಿ ಪಲ್ಲವಿ. ಎಲ್ಲೋದೆ?
ಇಲ್ಲಿದ್ದೀನಿ.
ಹ್ಞೂ, ಹಾಯ್ ಮಾಡು.
ಚೆನ್ನಾಗಿ ರೆಡಿ ಆಗಿದ್ದೀವಿ, ಹೋಗೋಣ ಬನ್ನಿ.
ಹ್ಞೂ, ಬನ್ನಿ ಹೋಗೋಣ.
ಬಾ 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 ಬೇಗ.
ಇಷ್ಟನಾ? ಆಯಿತಾ?
ಹ್ಞೂ, ಆಯ್ತು, ಇನ್ನೇನಿಲ್ಲ. ಇಲ್ಲೇನ?
ಭೀಮಸಂದ್ರದಲ್ಲಿ ಬಸ್ ಸ್ಟಾಪಲ್ಲಿ ನಿಂತಾಗ ಇದು ವ್ಯೂ ತುಂಬಾ ಚೆನ್ನಾಗಿತ್ತು. ಬಸ್ಗೋಸ್ಕರ ವೆಯ್ಟ್ ಮಾಡ್ತಿದ್ವಲ್ವ, ಸೊ ಹಂಗಾಗಿ ಅದು ಒಂದು ಕ್ಲಿಪ್ನ ಆ್ಯಡ್ ಮಾಡಿಕೊಂಡೆ. ವಿಡಿಯೋ ಮಾತ್ರ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಮತ್ತು ಒಂದಷ್ಟೊತ್ತು ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ ಬಸ್ಗೋಸ್ಕರ. ಫೈನಲಾಗಿ ಭೀಮಸಂದ್ರದಿಂದ ತುಮಕೂರಿಗೆ ಬಸ್ ಸಿಕ್ತು. ಮತ್ತು ತುಮಕೂರಲ್ಲಿ ಹೋಗಿ ಬಸ್ ಸ್ಟ್ಯಾಂಡ್ ರೀಚ್ ಆಗಿ ಮತ್ತು ಅಲ್ಲಿಂದ ಕ್ಯಾತ್ಸಂದ್ರ ಬಸ್ಸನ್ನು ಹತ್ತಿ ಹೋಗಿದ್ದು.
ಬಸ್ಸಿಂದ ಬಂದು ಇಳಿದು ನಡ್ಕೊಂಡು ಹೋಗ್ತಾ ಇದೀವಿ. ಆ ಏನ್ ಹೇಳೋದಿನ್ನ
ಬ್ರಿಡ್ಜ್ ಮಾಡೋರೆ, ಬ್ರಿಡ್ಜ್ ಮೇಲೆ ನಡ್ಕೊಂಡು ಹೋಗ್ತಾನೆ.
ಇನ್ನು ತುಂಬಾ ದೂರ ನಡಿಬೇಕಾ ರೋಡಿಂದ?
ಇನ್ನು ಅಲ್ಲಿ ಕಾಣ್ತಾ ಇದೆ ನೋಡ, ಅಲ್ಲಿವರೆಗೂ ನಡ್ಕೊಂಡು.
ಹ್ಮ್, ಅಲ್ಲಿ ಅಷ್ಟು ದೂರ ನಡಿಬೇಕು. ನಿಮ್ಗೆ ತೋರಿಸ್ತೀನಿ ರೀ. ತುಂಬಾ ಜನ, ಎಷ್ಟೋ ಜನ ನೋಡಿ.
ಮತ್ತು ಎಂಟ್ರೆನ್ಸಿಗೆ ರೀಚ್ ಆದ್ವಿ.
ಅಲ್ಲಿ ಹಿಂದೆ ಲೈಟ್ ಇದೆಯಲ್ಲ, ಅದು ರಿಫ್ಲೆಕ್ಷನ್ ಆಗುತ್ತೆ.
ನೀವು ನೋಡ್ಬೋದು. ನಿಜವಾಗ್ಲೂ ಜಾತ್ರೆ ಸ್ಟಾರ್ಟ್ ಆಗಿ ತುಂಬ ದಿನ ಆದರೂ ಕೂಡ ಅಷ್ಟೇ ಜನ ಇದ್ದರು.
ಇದು ಕಾಣೋದ್ ಬೇಡ ಎಂಟ್ರೆನ್ಸ್.
ನಾವು ಹೋಗೋ ಟೈಮಿಗೆ ಆಲೇ ಸ್ವಲ್ಪ ಜನ ಆಲೇ ಒಂದಷ್ಟು ಜನ ಆಲೇ ನೋಡ್ಕೊಂಡು ರಿಟರ್ನ್ ಹೋಗ್ತಾಯಿದ್ರು. ಸ್ವಲ್ಪ ಜನ ಜಾತ್ರೆ ನೋಡೋಕೆ ಹೋಗ್ತಿದ್ರು. ಆ ಮಠಕ್ಕೆ ನಿಜವಾಗ್ಲೂ ಎಷ್ಟು ಲೈಟಿಂಗ್ಸು ನಿಜವಾಗ್ಲೂ ನೋಡ್ತಾ ಇದ್ರೆ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿತ್ತು. ಮತ್ತು ಅಲ್ಲಿಂದ ಒಳಗಡೆ ಹೋದ್ಮೇಲೆ ಎಕ್ಸಿಬಿಷನ್ ನೋಡೋಕ್ಕೆ ಎಂಟ್ರಿ ಆದ್ವಿ ಒಳಗಡೆ. ನೋಡಿ ಅಲ್ಲಿ ಅಂದರೆ ವಾಟರ್ ಫಾಲ್ ಥರ, ಅಂದರೆ ಅದು ನೋಡಿ ನೀರು ಎಷ್ಟು ಚೆನ್ನಾಗಿ ಬರ್ತಿತ್ತು ಅಂದರೆ ನಿಜವಾಗ್ಲೂ. ಮತ್ತು ಇದು ಎಕ್ಸಿಬಿಷನ್ ನೋಡೋದಕ್ಕೆ ಅಂತ ಒಳಗಡೆ ಹೋದ್ವಿ. ಒಂದಷ್ಟೆಲ್ಲ ಮಾಡಿದರು. ಅದು ಜನ ಇರೋದ್ರಿಂದ ಜಾಸ್ತಿ ಅಂದರೆ ವೀಡಿಯೋಗಳು ಜಾಸ್ತಿ ಜಾಸ್ತಿ ಟೈಮ್ ಮಾಡ್ಕೊಳಕ್ಕಾಗಲಿಲ್ಲ. ಎಷ್ಟು ಆಗುತ್ತೋ ಅಷ್ಟು ನಾನು ಮಾಡಿಕೊಂಡೆ. ಅಂದರೆ ಎಲ್ಲದು ರೇಟ್ ಮಾತ್ರ ಜಾಸ್ತಿ ಇತ್ತು.
ನೋಡಿ, ಹಾಸ್ಪಿಟಲ್ ಥರ, ಕ್ಲಿನಿಕ್ಗಳ ಥರ ಎಕ್ಸಿಬಿಷನ್ ಅಲ್ಲಿ ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ.
ಇದು ಹಾಸ್ಪಿಟಲ್ ಚೆನ್ನಾಗಿ ಮಾಡಿದಾರಲ್ಲ.
ಮತ್ತು ನೋಡಿ, ಹಳ್ಳಿ ಥರ, ಹಳ್ಳಿ ವಾತಾವರಣ ಹೇಗಿರುತ್ತೋ ಆ ಥರ ಎಕ್ಸಿಬಿಷನ್ ಮಾಡಿದರು.
ಉಪಯೋಗಿ ವಸ್ತುಗಳು
ನೀವು ನೋಡ್ಬೋದು ಅಲ್ಲಿ. ಅದೊಂದು ನೋಡಿ, ಸಾಕು ಪ್ರಾಣಿಗಳು
ಚೆನ್ನಾಗಿ.
ಒಂದೊಂದು ನೋಡೋದಕ್ಕೂ ಒಂದೊಂದಕ್ಕಿಂತ ಒಂದೊಂದು ಚೆನ್ನಾಗಿ ಕಾಣಿಸ್ತಿದ್ದು ಅಲ್ಲಿ ನಿಜವಾಗ್ಲೂ. ಅಂದರೆ ಫಸ್ಟ್ ಟೈಮ್ ನಾನು ಹೋಗಿದ್ದು, ಫಸ್ಟ್ ಟೈಮ್ ಆದ್ರೂ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಇನ್ನು ಮೂರನೇ ತಾರೀಕುವರೆಗೂ ಇರುತ್ತಂತೆ. ಹೋಗ್ದೇ ಇರೋರು ನಿಜವಾಗ್ಲೂ ಒಂದು ಸಲ ಹೋಗಿ ನೋಡಿ, ಒಂದು ಸಲ ನೀವು ಒಂದು ಸಲ. ಒಂದು ಸ್ವಲ್ಪ ಎಕ್ಸಿಬಿಷನ್ನ ನೋಡಿ ಗೇಮ್ ಕಡೆ ಹೋದ್ವಿ. ಚಿಕ್ಕ ಮಕ್ಕಳು ಆಡೋ ಥರದ್ದು ಮತ್ತು ದೊಡ್ಡವ್ರು ಆಡೋದು ಕೂಡ ತುಂಬಾ ಇತ್ತು. ನಾವೊಂದು ಗೇಮ್ಗೆ ಅಂತ ಹೋದ್ವಿ, ನಿಮಗೆ ತೋರಿಸ್ತೀನಿ. ಪ ನಿಜವಾಗ್ಲೂ ಅದರೊಳಗಡೆ ಕುತ್ಕೊಂಡು ಅದು ಗೇಮ್ ಆಡಿದ್ಮೇಲೆ ಎಷ್ಟು ತಲೆ ಸುತ್ತು ಬಂತು ಅಂದರೆ ನಿಜವಾಗ್ಲೂ
ಈ ಆಟ ಆಡಕ್ಕೆ ಅಂತ ಬಂದಿದ್ದೀರಾ, ಎಷ್ಟು ಖುಷಿ ಇದೆ.
ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಜಾಸ್ತಿ ಐತೆ, ಆದ್ರೆ ತಲೆ ಸುತ್ತ ಬರೋದಂತೂ ಗ್ಯಾರಂಟಿ. ಗೊತ್ತಿಲ್ಲ ಅದನ್ನ ಆಡ್ಬೇಕಂದ್ರೆ ಏನಾಗುತ್ತೆ ಅಂತ.
ಮಾಡಕ್ಕೆ ಅಂತ ಬಂದಿದೀವಿ, ಎಷ್ಟು ನರ್ವಸ್ ಇದೆ ಅಂತ ಅಂದ್ರೆ ತುಂಬಾ
ತಲೆ ಸುತ್ತ ಬರುತ್ತೆ ಅಂತ ಅನ್ಸುತ್ತೆ, ನೋಡೋಣ ಇವಾಗ.
ಬಟ್ ಒಂದ್ ಖುಷಿ ಇದೆ, ಈ ಸಲ ಯಾರು ರಶ್ ಇಲ್ಲ, ಏನು ಇಲ್ಲ, ಈಸಿಯಾಗಿ ಕ್ಯೂಲ್ ಬರ್ಬೋದು. ನನಗೆ ಈಗ್ಲೇನೆ ಭಯ ಶುರು, ಬಟ್ ತುಂಬಾ ಚೆನ್ನಾಗಿದೆ. ಈಗ ಸ್ಟಾರ್ಟ್ ಆಗುತ್ತೆ ಅನ್ಸುತ್ತೆ, ಸ್ಟಾರ್ಟ್ ಆಗ್ತಾ ಇದೆ.
ಅನ್ನೋದ್ ಮಾಡೆ.
ನಿಜವಾಗ್ಲೂ ಈ ಗೇಮ್ ಆಡಬೇಕಾದ್ರೆ ಎಷ್ಟು ಕಿರ್ಚಾಡಿದ್ದೀವಿ ಅಂದರೆ ನಿಜವಾಗ್ಲೂ ತಮಾಷೆನೇ ಅಲ್ಲ. ಅದು ಸ್ಟಾರ್ಟ್ ಆದಾಗ ಫೋನು ರೆಕಾರ್ಡಿಗೆ ಹಿಡ್ದಿದ್ದು, ಮತ್ತು ಅದು ನಿಲ್ಲೋವರೆಗೂ ಆಫ್ ಮಾಡಿರಲಿಲ್ಲ. ನಿಜವಾಗ್ಲೂ ತುಂಬಾ ಭಯ ಆಗೋಯ್ತು. ನಾನು ನೋಡಿ ಯಾವ ಥರ ಆಗ್ಬಿಟ್ಟಿದ್ದೀನಿ.
ಸ್ವಲ್ಪ ಆಚೆ ಬಂದ್ವಿ, ಕ್ರೌಡ್ ಅಲ್ಲಿ ಕೇಳಿಸುತ್ತಾ ಇಲ್ವೋ ಗೊತ್ತಿಲ್ಲ, ಬಟ್ ಸೈಕ್ ಆಗಿತ್ತು ಆಟ.
ತಲೆ ಇವಾಗ್ಲೂ ಹಿಂಗ್ ಸುತ್ತಾ ಇತ್ತು ನಿಜವಾಗ್ಲು. ಅದ್ರೊಳಗಡೆ ಕೂತಿದ್ರಲ್ಲ ಅವ್ರೆಲ್ಲರ್ಗಿಂತ ನಾವೇ ಜಾಸ್ತಿ ಜೋರಾಗಿ ಕಿರ್ಚಾಡಿರೋದು ಅಂತ ಅನ್ಸುತ್ತೆ ನಿಜವಾಗ್ಲು.
ಚಿಲ್ಡ್ರನ್ನೇ ಆಟ ಆಡ್ತಿದ್ದಿಲ್ಲ.
ಬನ್ನಿ ನೆಕ್ಸ್ಟ್ ಇನ್ನೊಂದ್ ಗೇಮಿಗೆ ಹೋಗೋಣ.
ಇನ್ನು ತುಂಬಾ ಗೇಮ್ಸ್ ಗಳಿದೆ, ಸೊ ಬನ್ನಿ ಬೇರೆ ಗೇಮ್ಸ್ ಗಳನ್ನ ನೋಡೋಣ.
ಗೇಮ್ ಎಲ್ಲ ನೋಡಿಕೊಂಡು ಮುಗಿಸ್ಕೊಂಡು ಮತ್ತೆ ಹೊರಗಡೆ ಬಂದ್ವಿ. ಅಂದರೆ ಅಲ್ಲಿ ತಿನ್ನೋ ಐಟಮ್ ಎಲ್ಲ ಇತ್ತು, ಮತ್ತು ಅಂಗಡಿಗಳು ಕೂಡ ತುಂಬಾ ಇದ್ದು. ಬನ್ನಿ ನೋಡೋಣ. ನೋಡಿ, ಅದು ಇಲ್ಲಿ ಟೋಕನ್ ಬೇರೆ ತೊಗೋಬೇಕಿತ್ತು. ಇದು ಹಪ್ಪಳ ಅಂತೆ ನೋಡಿ, ಅದು ಎಷ್ಟು ದೊಡ್ಡದಾಗಿದೆ. ನಾನು ಪಾನಿಪುರಿ ತೊಗೊಂಡೆ. ಜಸ್ಟ್ ಇದು ಒಂದು ಪ್ಲೇಟು ಅರವತ್ತು ರೂಪಾಯಿ ಏನೋ ತೊಗೊಂಡ್ರು. ಮತ್ತು ಇನ್ನೊಂದು ಸೈಡು ಕೃಷಿ ಇಲಾಖೆ ಅಂತ ಹೇಳಿ ಅದನ್ನು ಕೂಡ ಎಕ್ಸಿಬಿಷನ್ ಥರನೇ ಮಾಡಿದರು. ಬನ್ನಿ ಒಳಗಡೆ ಹೋಗೋಣ. ಅಂದರೆ ಇಲ್ಲಿ ರಾಗಿ, ಭತ್ತ ಈ ಥರದ್ದೆಲ್ಲ, ಅಂದರೆ ಧಾನ್ಯಗಳದ್ದು ಎಲ್ಲದನ್ನು ಅದನ್ನು ಕೂಡ ಅವರೇ ಹಾಕಿ ಅದನ್ನು ಬೆಳೆದಿರೋದು. ಬನ್ನಿ ಒಂದೊಂದೇ ನೋಡ್ತಾ ಹೋಗೋಣ. ತುಮಕೂರು ಅಂತ ನೆನಪಾಗಿದ ತಕ್ಷಣ ನಮಗೆ ನೆನಪಾಗೋದು ನಮ್ಮ ಶಿವಕುಮಾರ ಸ್ವಾಮೀಜಿಗಳು. ನಡೆದಾಡುವ ದೇವರು ಅಂತಲೇ ಕರೀತಾರೆ. ಮತ್ತು ಮಠ ಇದೆ ಅಲ್ವಾ ಮೊದಲು ನೆನಪಾಗೋದು. ಸೊ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಇನ್ನು ಮೂರನೇ ತಾರೀಕಿನ ತನಕ ಇರುತ್ತೆ. ನೀವು ಒಂದ್ಸಲ ಯಾರೆಲ್ಲ ಹೋಗಿಲ್ಲ ಅಂದರೆ ಒಂದ್ಸಲ ಹೋಗಿ ನೋಡಿಕೊಂಡು ಬನ್ನಿ. ಮತ್ತು ಅದನ್ನು ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಮತ್ತೊಂದು ಕಡೆ ತೋಟಗಾರಿಕೆ ತೋಟಗಾರಿಕೆ ಇಲಾಖೆ ಅಂತ ನೋಡಿ, ಇದು ಫ್ಲವರ್ಸು ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಆರ್ಟಿಫಿಷಿಯಲ್ ಥರ ಇತ್ತು, ಬಟ್ ಅದು ಒರ್ಜಿನಲ್ಲು.
ನೋಡಿ ನೋಡಿ ಬೇಗ ಬೇಗ ನೋಡಿ.
ಹ್ಮ್.
ಅಲ್ಲಿ ಹೋಗ ತಲೆಗಳು ತೋರಿಸ್ತಾ ಇದ್ದಾರೆ ನಂಗೆ.
ಮತ್ತು ಅಲ್ಲಿ ಬರ್ತಾ ಬಟರ್ಫ್ಲೈದು ಫೋಟೋಗೋಸ್ಕರ ಚಿಕ್ಕ ಮಕ್ಳದ್ಗೋಸ್ಕರ ಇತ್ತು. ನಾನು ನನ್ನ ತಂಗಿಗೆ ನಂದೊಂದು ಫೋಟೋ ತೆಗಿ ಅಂತ ಹೇಳಿದ್ರೆ ಬೈದ್ಬಿಟ್ಟು ಕರ್ಕೊಂಬಂದ್ಲು. ಮತ್ತು ಇದು ಫಿಶ್ದು, ಒಂದೊಂದು ಫಿಶ್ ಕೂಡ ಒಂದೊಂದು ಥರ ಇದ್ದು ತುಂಬಾ ಚೆನ್ನಾಗಿತ್ತು, ಖುಷಿ ಆಯಿತು. ಮತ್ತು ಅದನ್ನು ಮುಗಿಸ್ಕೊಂಡು ಮತ್ತೊಂದು ಕಡೆ ಹೋದರೆ ನೋಡಿ ಹಸುಗಳ್ದು ಅಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ. ಮತ್ತು ಇದು ಹಾವು, ಮತ್ತು ಅಂದರೆ ಪ್ರಾಣಿಗಳ್ದು ಅವು ಚಿಕ್ಕ ಅಂದರೆ ಎಷ್ಟು ದಿನದಲ್ಲಿ ಯಾವ ಥರ ಇರುತ್ತೆ ಅದು ಅಂತ ಎಲ್ಲ ಕೂಡ ಇತ್ತು ಅಲ್ಲಿ. ಒಂದು ಬಾಕ್ಸಲ್ಲಿ ಹಾಕಿ ಅದು ಐಸಲ್ಲಿ ಇಟ್ಟಿದ್ರು ಏನೋ ಗೊತ್ತಿಲ್ಲ, ಮೇ ಬಿ ಇರ್ಬೋದು. ನೋಡಿ ಹೃದಯದ್ದು ಅಂದರೆ ಹೃದಯ, ಹಸುವಿನ ಹೃದಯ ಅದು ಅಷ್ಟು ದಪ್ಪ ಐತೆ. ಮತ್ತು ಚಪ್ಪಟೆ ಹುಳು ಅಂತ, ಮತ್ತು
ನೂರ ಇಪ್ಪತ್ತು ದಿನಗಳ ಕರುವಿನ ಭ್ರೂಣ.
ಮತ್ತು ಯಕೃತ್ ಹಸು ಲಿವರ್ ಅಂತಾರಲ್ಲ ಅದು.
ಇದೇನು? ಯಕೃತ್ ಹಸು.
ಮತ್ತು ಮೊಲಗಳು ಎಷ್ಟು ಕ್ಯೂಟ್ ಕ್ಯೂಟಾಗಿದ್ದವು ಅಂತ, ತುಂಬಾ ಚೆನ್ನಾಗಿದ್ದು.
ಇದೇನಿದು? ಚಕ್ರವರ್ತಿ.
ಅದು ಏನೋ ಅದೇ ಒಂಥರ ಪ್ರಾಣಿ
ಪರ್ಷಿಯನ್ ಬೇಕು.
ನೋಡಿ. ಇದು ಸೈಬೀರಿಯನ್ ಹಸ್ಕಿ ಅಂತೆ. ಮತ್ತು ಅದೆಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಹಾಗೆ ಬರ್ತಾ ಐಸ್ ಕ್ರೀಮ್ನ ತಿನ್ಕೊಂಡು ಇನ್ನೇನು ಹೊರಡಬೇಕಿತ್ತಲ್ಲ. ಪಾನಿಪುರಿ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ.
ಜಾತ್ರೆ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದೀವಿ ಬಸ್ಸಲ್ಲಿ. ಮನೆಗೆ ಹೋದ್ಮೇಲೆ ಟೈಮ್ ಬಂದು ಟೈಮ್ ಟೈಮು ಹತ್ತು ಗಂಟೆ. ಮನೆಗೆ ಹೋಗೋಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಮನೆಗೆ ಹೋದ್ಮೇಲೆ
ಮತ್ತು ತುಮಕೂರು ಟೌನಲ್ಲಿ ಹೋಗಿ ಇಳ್ಕೊಂಡು ಅಲ್ಲಿಂದ ಆಟೋ ಹತ್ಕೊಂಡು ಮನೆಗೆ ಹೋದ್ವಿ.
ಫೈನಲಿ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಜಾತ್ರೆ ನಿಜವಾಗ್ಲೂ ಚೆನ್ನಾಗಿತ್ತು, ಬಟ್ ಅಲ್ಲಿ ಊಟ ಮಾಡೋಕ್ಕಾಗಲಿಲ್ಲ. ಏನಕ್ಕೆ ಅಂದರೆ ತುಂಬ ರಶ್ ಇತ್ತು. ಅದಕ್ಕೋಸ್ಕರ ಮನೆಗೆ ಹೋಗೋದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ಊಟ ಮಾಡಲಿಲ್ಲ. ಮನೆಗೆ ಹೋಗಿ ಏನಾರು ಮಿಕ್ಕಿರೋದು ಪಕ್ಕಿರೋದು ತಿನ್ಕೊಂಡು ಪಾಚಿ ಮಾಡ್ಬೇಕು. ನನ್ನ ತಂಗಿ ಬೆಳಗ್ಗೆ ಮಾಡಿರೋದಿತ್ತಲ್ಲ, ಅದನ್ನೇ ತಿನ್ನಿಸ್ತಾಳೆ ಈಗ.
ಏಯ್, ಮಧ್ಯಾಹ್ನ ಮಾಡಿರೋದು.
ಹಾಂ, ಮಧ್ಯಾಹ್ನ ಮಾಡಿರೋದಂತೆ. ಅದನ್ನೇ ತಿನ್ನಿಸ್ಬಿಟ್ಟು ಒಂದು ಚೊಂಬು ನೀರು ಕುಡಿಸ್ಬಿಟ್ಟು ಮಲಗಿಸ್ತಾಳೆ.
ಏನ್ ಹಂಗೇನಿಲ್ಲ. ಹಾಂ,
ಬೆಳಗ್ಗೆಗೆ ಏನಾದರೂ ಚಿಕನ್ ಮಾಡಲಿಲ್ಲ ಅಂದರೆ ಐತೆ ಅವಳಿಗೆ.
ಕಂಟಿನ್ಯೂಷನ್ ಮಾಡ್ತೀಯ ವ್ಲಾಗು?
ನಾವು ಚಿಕನ್ ಲವರ್ ಅಷ್ಟೇ, ಚಿಕನ್ ಬಿಟ್ಟರೆ ಬೇರೆ ಏನೂ ತಿನ್ನಲ್ಲ, ಅದಕ್ಕೋಸ್ಕರ.
ಏಯ್, ವ್ಲಾಗು ಕಂಟಿನ್ಯೂಷನ್ ಮಾಡ್ತೀಯ? ಎಂಡ್ ಮಾಡು. ಬೆಳಗ್ಗೆ ಬೇರೆ ವ್ಲಾಗ್.
ಎಂಡ್ ಮಾಡ್ತೀನಿ ಇರು, ಒಂಚೂರು ಬೆಳಕಿಗೆ ಹೋಗೋಣ, ಮುಖ ಕಾಣಿಸ್ಲಿ.
ಅಲ್ಲಿ ಬಾ. ಯಾಕೋ ಇಲ್ಲೇ ಹಿಡ್ಕೊಂಡಂಗೆ ಆತೈತೆ.
ಇವರು ಕೂಡ ನನ್ನ ಯೂಟ್ಯೂಬ್ ಏನಂತಾರೆ ಇವ್ರನ್ನ, ನನ್ನ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬರ್ ಇವರು, ಯಶಸ್ವಿನಿ ಅಂತ. Thank you so much Yashasvini ಅವರೇ. ಮನೆಗೆ ಬಂದಿದ್ದೀವಿ ನೋಡಿ, ಇದೇ ಮನೆ. ವಿಡಿಯೋ ಎಂಡ್ ಮಾಡ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, good night. Bye ಮಾಡೆ ಪಲ್ಲವಿ,
ಹಾಂ ಹಾಂ ಬಾಯ್.
ಬಾಯ್ ಮಾಡು.
ಈ ವಿಡಿಯೋ ಇಷ್ಟ ಆದಲ್ಲಿ like, share, comment and subscribe to Kavya Kshatriya YouTube channel.
Bye bye, good night.